ಇದು ಏನಂತಂದ್ರೆ ಐದು ಕಿಲೋ ಬೆಲ್ಲ ತೊಗೊಂಡಿದ್ದೇವೆ ಸರ್.
ಹ್ಮ್.
ಆಯ್ತು, ಐದು ಕಿಲೋ ಮೀನ ತೊಗೊಂಡಿದ್ದೇವೆ ರೀ.
ಮೀನ. ಓಹೋ.
ಐದು ಲೀಟ್ರ್ ಗೋಮೂತ್ರ ಹಾಕಿದ್ದೇವೆ.
ಹ್ಮ್ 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 ಹ್ಮ್.
ಹಾಂ, ಒಟ್ಟು ಹದಿನೈದು ಲೀಟ್ರ್ ಆಗ್ಯಾವ ನೋಡಿ.
ಅಂದ್ರೆ ನೋಡ್ರಿ ಬಾರಿಗಿನೇ ಮಾಡ್ತೀವಿ ರೀ ನಾವು.
ಎಷ್ಟ್ ದಿನ ಆಗ್ಯದ್ರಿ ಈಗ? ಹ್ಮ್ ಹ್ಮ್ ಹ್ಮ್.
ಕಸಬ್ ಅದೇ ಅದ ರೀ.
ಕಸಬಾರಿಗೆ. ಹ್ಮ್ ಹ್ಮ್ ಹ್ಮ್.
ಹಾಂ, ಕಸ ಬಾರಿಗಿನೇ ಮಾಡ್ತೀವಿ ಯಾವಾಗಲೂ.
ಹ್ಮ್ ಹ್ಮ್.
ಅದು ಮಾಡ್ತಾ ಮಾಡ್ತಾನೆ ಇದು ಮಾಡಮ ಅಂತ ಮಾಡ್ದೇವ್ರಿ ನಾವು.
ಹ್ಮ್ ಹ್ಮ್ ಹ್ಮ್.
ಹಾಂ.
ಇದರಿಂದ ಅನುಕೂಲ ಆಗ್ಯದ್ರಿ?
ಹಾಂ, ಅನುಕೂಲ ಆಗ್ಯದ ನೋಡ್ರಿ.
ಮತ್ತ ಇಲ್ಲಿ ಇರ್ತೇವ ಅಂದ್ರ ಬಿ ಈಗ ಎಲ್ಲಾರು ಇದ್ರ ಚಂದ ಅದ ನೋಡ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್, ಹೊಲ್ದಾಗೆ ಇರ್ತೀರಿ?
ಹೊಲ್ದಾಗೆ ಇರ್ತೇವ್ ನೋಡ್ರಿ ಅಷ್ಟು ಮಂದಿ, ಅತ್ತೆರ ಮಾವಾರ ರೀ ಎಲ್ಲಾರು ಇದ್ದೇವ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವ್ ಇಬ್ಬರ ನಾಲ್ಕ್ ಮಂದಿರ ಬೇಕ್ ನೋಡ್ರಿ, ಒಬ್ರು ಇದ್ರ ಅಂದ್ರ ಅಂಜಿಕೆ ಆತವ ನೋಡ್ರಿ.
ಹೌದೌದು. ಹ್ಮ್, ಇಲ್ಲಿ ತೋಟ ಮಾಡಿರೇನಮ್ಮ?
ಹಾ, ಇಲ್ಲೇ ತೋಟ ಮಾಡಿದ್ವಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್. ಕೋಳಿ ಎಸವಮ್ಮ?
ಇದೇ ಗಿ- ಕೋಳಿ ಒಂದು ಹದಿನೈದ್ ಅವ ನೋಡ್ರಿ.
ಹ್ಮ್ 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 ಹ್ಮ್.
ಹದಿನೈದ್ ಅವ ಎಕಡೆ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಕ- ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿಗೆ ಬಂದಿದ್ದೀವಿ. ಇಲ್ಲಿ ಒಬ್ಬ ರೈತ ಮಹಿಳೆ ವಿಶೇಷವಾದಂತ ತೋಟಗಾರಿಕಾ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಆ ಇವ್ರ ತೋಟ ನೋಡಿದ್ರೆ ಒಂದು ಅದ್ಭುತ ಅಂತ ಹೇಳ್ಬೋದು. ಒಂದೊಂದು ಗಿಡನು ಆ, ಅಷ್ಟು ಲಕ್ಷಣವಾಗಿದ್ದಾವೆ. ಒಂದು ಉತ್ತಮವಾದಂತ ಕೃಷಿನ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಏನೆಲ್ಲ ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರಮ್ಮ. ಆ ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಮ್ಮ ನಮ್ಮ ಹೆಸರು ನರಸಪ್ಪ ಅಂತ ರೀ.
ಹ್ಮ್ ಹ್ಮ್.
ನಮ್ಮ ತಂದೆಯವ್ರ ಹೆಸರು ತುಕಾರಾಮ, ನಮ್ಮ ತಾಯಿಯವ್ರ ಹೆಸರು ಸಾಯಮ್ಮ ಅಂತ ರೀ.
ತಾಯರ ಸರ್? ಹ್ಮ್ ಹ್ಮ್ ಹ್ಮ್.
ನಮ್ದು ರಟಗಲ್ ರೀ, ಗ್ರಾಮ ರಟಗಲ್ ರೀ, ತಾಲೂಕು ಕಾಳಗಿರಿ, ಗುಲ್ಬರ್ಗ ಡಿಸ್ಟಿಕ್ ರೀ.
ಗುಲ್ಬರ್ಗ ಡಿಸ್ಟಿಕ್. ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್?
ಹಾಂ, ಎರಡು ಎಕರೆ ರೀ ಸರ್.
ಎರಡು ಎಕರೆ. ಎರಡು ಎಕರೆದಾಗ ಏನೇನು ಬೆಳಿತೀರಿ?
ಹಾಂ, ಎರಡು ಎಕರೆದಾಗ ಮಾವಿನ ಗಿಡ ಅವ ರೀ, ಆಯಿತು ಜಾಪ ಹಣ್ಣು ಗಿಡ ಅವ ರೀ, ಆಯಿತು ನೀಲ್ದ ಹಣ್ಣು ಗಿಡ ಅವ ರೀ, ಜಂಬು ನೀಲ್ ರೀ.
ಹ್ಮ್ ಹ್ಮ್. ಜಂಬು ನೇರಳೆ. ಹ್ಮ್ ಹ್ಮ್.
ಹಾಂ, ಜಂಬು ನೀಲ್ ಅವ ರೀ.
ಹ್ಮ್ ಹ್ಮ್.
ಇಷ್ಟು ಮಾಡಿದೆ ಸರ್.
ಈಗ ಯಾವ ವೆರೈಟಿ ಮಾವು ಹಚ್ಚಿರಿ ಸರ್?
ಮಾವು ಅಂತಂದ್ರೆ ದಶರಿ ಅದ ರೀ ಸರ್, ಒಂದು ಶಂಬರ್ ಗಿಡ ರೀ.
ಹ್ಮ್. ನೂರು ಗಿಡ ದಶೇರಿ. ಮತ್ತೆ ರೀ?
ದಶರಿ ಶಂಬರ್ ಅವು ರೀ. ಕೇಸರ್ ಒಂದು ನೂರ ಐವತ್ತು ಅವ ರೀ.
ಹ್ಮ್.
ಮತ್ತು ಹಿಮಾಯತ್ ಅವ್ರ ಒಂದು ಐವತ್ತು ರೀ. ಮತ್ತು ಮಲ್ಲಿಕಾ ಅದ ರೀ, ಮಲ್ಲಿಕಾ ಅವು ಭೀ ಶಂಬರ್ ಅವ ರೀ.
ಹ್ಮ್ ಹ್ಮ್.
ಆಯಿತು ಕೇಸರ ಕೇಸರ ಒಂದು ನೂರ ಐವತ್ತು ಇದ್ದೀವಿ ರೀ.
ಹ್ಮ್ ಹ್ಮ್. ಹಿಮ್
ಒಟ್ಟು ಟೋಟಲ್ಲೇ ರೀ ಒಂದು ನಾಲ್ಕುನೂರು ಗಿಡ ತಂದೇವ್ರಿ ನಾವು ತರ್ಲಾಕ ರೀ.
ಹ್ಮ್ ಹ್ಮ್ ಹ್ಮ್.
ನಾಲ್ಕುನೂರು ಗಿಡದಾಗ ಏನದ ಅಂತಂದ್ರೆ ಒಂದು ಐವತ್ತು ಗಿಡ ಸತ್ತವ ರೀ.
ಹ್ಮ್ ಹ್ಮ್.
ಅವು ನೀರು ಕಂಬಿತ್ತು ರೀ, ಬಾವಿ ಜರ ನೀರು ಕಂಬಿತ್ತು ರೀ, ಹಂಗಾಗಿ ಇದಾಗ್ಯದ.
ಹ್ಮ್ ಸತ್ತಲ್ ಸತ್ತಲ್ಲಿ ಪೇರು ಗಿಡ ಹಚ್ಕೊಂಡ್ರ?
ಈ ಸತ್ತಲ್ಲಿ ಮಾಡ್ಕೊಂಡು ಪೇರೆ ಗಿಡ ಹಚ್ಕೊಂಡಿದ್ದೀವಿ ಅಲ್ಲಿ ಅಲ್ಲಿ ಅಲ್ಲಿ.
ಹ್ಮ್, ಪೇರು ಯಾವ ರೇಟ್ ಹಾಕಿರಿ?
ಅದು ಅಲ್ನಾವ ಸಫೇದ್ ಅದ ರೀ, ಸಫೇದ್.
ಅಲಹಾಬಾದ್ ಸಫೇದ ಹಾಕಿರಿ.
ಹಾಂ,
ಈಗ ಎಷ್ಟು ವರ್ಷದ ಗಿಡಗಳವ್ರಿ?
ಗಿಡ ರೀ ಎರಡು ಸಾವಿರದ ಹದಿನೈದರ ಹಚ್ಚಿದೆ ಸರ್.
ಎರಡ್ ಸಾವಿರ ಹದಿನೈದರಾಗ ಹಚ್ಚಿರಿ.
ಹಾಂ, ಹತ್ತು ವರ್ಷ ಆಯ್ತು ರೀ.
ಹ್ಮ್ ಹ್ಮ್. ಹತ್ತು ವರ್ಷ ಆಗ್ಯದ್ರಿ.
ಈ ಜೂನ್ ಬಂದ್ರೆ ಹತ್ತು ವರ್ಷ ಕಂಪ್ಲೀಟ್ ಆಗ್ತದೆ ಸರ್.
ಹ್ಮ್ ಹ್ಮ್. ಎಷ್ಟನೇ ವರ್ಷಕ್ಕೆ ಮ ಹಣ್ಣು ಕೊಡಕ್ಕೆ ಸ್ಟಾರ್ಟ್ ಆಗ್ಯದ?
ಮಾವು ಈಗ ಏನದ ಆರು ವರ್ಷಕ್ಕೆ ಸ್ಟಾರ್ಟ್ ರೀ, ಐದು ವರ್ಷ ಆರು ವರ್ಷ ಸ್ಟಾರ್ಟ್ ಆಗ್ಯದ ರೀ.
ಹ್ಮ್ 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 ಹ್ಮ್.
ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಗ್ಯದ ರೀ ಅಂದ್ರೆ ಕಮ್ಮಿ ರೀ ಸರ್.
ಹ್ಮ್.
ಏನು ನಾವೆಲ್ಲ ಅವಕ್ಕೆ ಕಮ್ಮಿನಾಗೆ ರೀ, ರೊಕ್ಕ ಅಷ್ಟೇನು ಆಗಿಲ್ಲ ರೀ.
ಆಗಿಲ್ಲ.
ಈಗ ಏನದ ಅಂತಂದ್ರೆ ಒಂದು ಎರಡು ಎರಡು ವರ್ಷ ಆಯ್ತು ರೀ, ಚಲೋ ಆಲತ್ತದ ರೀ.
ಹ್ಮ್ ಹ್ಮ್ ಹ್ಮ್.
ಹಾಂ,
ಈಗ ಇವಕ್ಕೆಲ್ಲ ಏನೇನು ಗೊಬ್ಬರ ಕೊಡ್ತೀರಿ, ಏನೇನು ಔಷಧಿಗಳು ಕೊಡ್ತೀರಿ?
ಗೊಬ್ ಗೊಬ್ಬರ ಎಲ್ಲಕ್ಕೇನು ರೀ, ಇದೇ ಕುರಿ ಖಾತಾ ಕೊಡ್ತೇವೆ ರೀ.
ಹ್ಮ್.
ಆಯಿತು, ಹೆಂಡಿ ಗೊಬ್ಬರ ಕೊಡ್ತೇವೆ ರೀ.
ಹ್ಮ್ ಹ್ಮ್.
ಹೆಂಡಿ ಗೊಬ್ಬರ ಅಂತಂದ್ರೆ ಇಲ್ಲೇ ಗೋಶಾಲೆ ಅದ ರೀ ನಮ್ಮಲ್ಲಿ, ಮುತ್ಯರ್ದು ಗೋಶಾಲೆ ಅವ ರೀ.
ಹ್ಮ್ ಹ್ಮ್.
ಅಲ್ಲೇ ಒಂದು ಎರಡು ಟ್ರಿಪ್ ಗೊಬ್ಬರ ತೊಗೊಂಬರ್ತಾರೆ ಅಲ್ಲಿಂದ.
ಹ್ಮ್.
ನಮ್ಮಲ್ಲಿ ಇಷ್ಟು ಕುರಿ ಅವ ರೀ, ಆ ಕುರಿದು ಇಟ್ಟು ಮಿಕ್ಸ್ ಮಾಡ್ತೇವೆ ರೀ.
ಹ್ಮ್ ಹ್ಮ್.
ಆಯ್ತು, ಏನದ ಅಂತಂದ್ರೆ ಯಾವ ಅದು ಇವು ಡಿ ಎ ಪಿ ಅವು ಅಂತಂದ್ರೆ ಏನು ಜಾಸ್ತಿ ಇದು ಮಾಡಲ್ಲ ರೀ.
ಹ್ಮ್ ಹ್ಮ್ ಹ್ಮ್.
ಏನೋ ತಂದ್ರೆ ತರ್ತೇವೆ ರೀ, ಇಲ್ದ್ರೆ ಇಲ್ಲ.
ಇಲ್ಲದ್ರಿ ಇಲ್ಲ.
ಹಾಂ, ಅದ್ರ ಮೇಲೆ ಇದು ಮಾಡ್ಕೋತೇವೆ ರೀ.
ಹಾಂ. ಈ ಮಾವಿನ ಗಿಡದಾಗ ಮೇನ್ ಏನ್ ಸಮಸ್ಯೆ ಬರ್ತದ್ರಿ?
ಸಮಸ್ಯೆ ಗೊನ್ನಿ ಅದ ರೀ ಸರ್.
ಗೊಣ್ಣಿ. ಹಾಂ ಹಾಂ.
ಗೊನ್ನಿ ರೀ ಇಲ್ಲಿ ಈಗ ಕಾಣುತ್ತೆ ನೋಡ್ರಿ ಸರ್, ಈ ಥರ ರೀ.
ಹಾಂ ಹಾಂ ಹಾಂ. ಈ ತರ ಕಾಂಡ ಕೊರಿತದ್ರಿ.
ಇದು ಏನು ರೀ ಕಾಂಡ ಕೊರಿತಾನೆ ಮೇನ್ ರೈತ್ರಿಗೆ ಭಾಳ ಹೈರಾಣ ಅದ ರೀ.
ಹೌದ್ ಹೌದ್ರಿ.
ಇದು ಏನು ಇದು ಹತ್ತತ್ತಲ್ರಿ, ಈ ಒಳಗೆ ಈಗ ನೋಡ್ರಿ, ಇದು ಇದು ಹತ್ತಿದ ಪೂರಾ ಗಿಡನೇ ತಿನ್ಕೋತ ಹೋಗ್ತದ್ರಿ ಸರ್.
ಹಾಂ ರೀ. ತಿನ್ಕಂತ ಹೋಗ್ಬಿಡ್ತದ್ರಿ. ಹಾಂ ಹಾಂ.
ತಿನ್ಕೋತಾರೆ ಅದು ಏನದ ಅಂತಂದ್ರೆ ಒಳಗಿಂದ ಒಟ್ಟು ತೆಕ್ಕೋತ ಬೀಳ್ಕೊತಾನೆ ಹೋಗ್ತದ್ರಿ ಅದು.
ಹಾಂ ಹಾಂ. ಇದಕ್ಕೆ ಏನ್ ಮಾಡ್ತೀರಿ ಸರ್ ಪರಿಹಾರ?
ಅದಕ್ಕೆ ರೀ ಸರ್ ನಮಗೂ ಗೊತ್ತಾಗಿದ್ದಿಲ್ಲ ಸರ್ ಫಸ್ಟ್ ಹಚ್ಚಿದ ಮ್ಯಾಗ.
ಹ್ಮ್. ಹ್ಮ್.
ಅದು ಆಗಿ ಭೀ ಒಂದು ಐವತ್ತು ಐವತ್ತು ಗಿಡ ಸತ್ತಂಗ್ಯಾರ ಅವರು.
ಹ್ಮ್ ಹ್ಮ್ ಹ್ಮ್.
ಹೆಂಗೆ ಅಂತಂದ್ರೆ ನಮಗೂ ಗೊತ್ತಾಗ್ಲಿಲ್ಲ ರೀ.
ಹ್ಮ್.
ಗೊತ್ತಾಗಲ್ಲ ಹೋದ್ರು ನಾವು ಭೀ ಏನು ಮಾಡಿದೆವು, ಗುಲ್ಬರ್ಗಕ್ಕೆ ಹೋದೆವು ಸರ್.
ಹ್ಮ್.
ಅಲ್ಲಿ ಗುಲ್ಬರ್ಗಕ್ಕೆ ಹೋದ ಮ್ಯಾಕ ಏನಾಯ್ತು ರೀ, ಫಸ್ಟ್ ನಮಗೆ ಪರಿಚಯ ಇದ್ದಿಲ್ಲ ರೀ K V K.
ಹ್ಮ್.
K V K ಪರಿಚಯ ಇದ್ದಿಲ್ಲ ರೀ. ಫಸ್ಟ್ ಏನು ಮಾಡಿದವ್ರು ನಾವು ಆಗ್ರೋ ದುಕಾನ್ಗೆ ಹೋದೆವು.
ಹ್ಮ್.
ಆಗ್ರೋ ದುಕಾನ್ದಾಗ ಹೋದೇವ್ರಿ, ಕಾಳಿಕಾ ದುಕಾನ್ದಾಗ.
ಹ್ಮ್.
ಕಾಳಿಕಾ ದುಕಾನ್ದಾಗ ಹೋದ್ಮ್ಯಾಕ ಅವ್ರೇನು ಹೇಳಿದ್ರಿ, ನಮ್ಗೆ ಇಲ್ಲಿ ಇಲ್ಲಿ ಬ್ಯಾಡ್ರಿ, ಅಲ್ಲಿ ಸೈಂಟಿಸ್ಟ್ಗಳು ಇರ್ತಾರೆ, ಹಾಂ ಅಲ್ಲಿ ರಾಜು ತೆಗ್ಗಳಿ ಸರ್ ಅಂತ ಇರ್ತಾರೆ, ಅಲ್ಲಿಗೆ ಹೋರಿ ನೀವು, ಅಲ್ಲಿ ಹೋದ್ಮ್ಯಾಕ ಅವ್ರು ಏನು ಬರ್ಕೊಡ್ತಾರ ಅದು ನೋಡಮ್ ತಗೋರಿ, ಹೋರಿ ನೀವು ಅಲ್ಲಿಗೆ ಹೋಗಿ ಕೇಳ್ರಿ ಅಂತಂದ್ರು ಅವ್ರು.
ಕಲಬುರ್ಗಿ ಕೆ ವಿ ಕೆಗೆ ಹೋಗ್ರಿ. ಹ್ಮ್. ಹ್ಮ್. ಹ್ಮ್.
ಯಾಕೆ ಆಗ್ಲಕ್ರಿ ಅಂತಂದು ಅಲ್ಲಿಗೆ ಹೋದಿರು ಅವ್ರು. ಅಡ್ರೆಸ್ ಭೀ ಕೊಟ್ಟರು, ನಂಬರ್ನು ಕೊಟ್ಟರು ಸರ್ದು.
ಹ್ಮ್.
ಹೋಗಿ ಅಲ್ಲಿ ಫೋನ್ ಮಾಡಿದೇವ್ರಿ, ಇದ್ದೇವೆ ಬರ್ರಿ ಒಳಗೆ ಅಂತಂದ್ರು. ಹೋಗಿ ಅಷ್ಟು ಮಾತಾಡ್ದೇವ್ರಿ. ಮಾತಾಡಿದ ಮ್ಯಾಕ ರೀ ಕೆಮಿಕಲ್ ಬರ್ಕೊಟ್ರು ಒಂದು ಸರಿ ರೀ.
ಹ್ಮ್.
ಕೆಮಿಕಲ್ ಬರ್ಕೊಟ್ರಿ, ಕೆಮಿಕಲ್ಗೆ ಹಾಕಿದೇವ್ರಿ ಸರ್. ಅಷ್ಟೇ ಕಮ್ಮಿ ಅನ್ಸ್ಲಿಲ್ಲ ರೀ ಒಟ್ಗನ.
ಹ್ಮ್.
ಕಮ್ಮ ಎಲ್ಲಿ ಕಾ ಕಮ್ಮಿ ಐತ್ರಿ, ಎಲ್ಲಿ ಕಾ ಹಾಗೆ ಇದು ಮಾಡತ್ತದ ಉಳಿಲತ್ತದ ಸರ್.
ಉಳೀತು. ಹ್ಮ್.
ಉಳಿಲತ್ತದ ಏನಾಯಿತು, ಮತ್ತೆ ಭೀ ಅವ್ರು ಏನು ಮಾಡಿದ್ರು, ಒಂದು ಸರಿ ರೀ ಸರ್ ಬಂದಿರಿ ಇಲ್ಲಿಗೆ ರೀ.
ಹ್ಮ್. ಹ್ಮ್ ಹ್ಮ್.
ಇವ್ರು ರೀ ವಾಸುದೇವ್ ವಾಸುದೇವ್ ಸರ್ ಬಂದಿರಿ, ವಾಸುದೇವ್ ನಾಯಕ್ ಸರ್ ಬಂದಿರಿ.
ತೆಗಳಿ ಸರ್, ವಾಸುದೇವ್ ನಾಯಕ್ ಸರ್. ಹ್ಮ್.
ಆಯಿತು, ಜಯರಾಮ ಸರ್ನು ಬಂದಿರಿ, ಹಂಗೆ ನಮ್ಮ ಇವರು ಸೈದಪ್ಪ ಸರ್ನು ಬಂದಿರಿ.
ಹ್ಮ್. ಹ್ಮ್.
ಬಂದು ನೋಡಿದ್ರಿ, ಹೇಳ್ದಿರೋ ರೀ ಸರ್ ಹಿಂಗೆ ಆಗ್ಯಾವ ರೀ, ಹಿಂಗೆ ಗಿಡದ ಇವೆ ಸಮಸ್ಯೆ ಅದ ರೀ. ಬರೀ ಕೇಸರಿ ಗಿಡ ಜಾಸ್ತಿ ಅದ ರೀ ಸರ್ ಅದು.
ಹ್ಮ್.
ಕೇಸರಿ ಗಿಡ ಏನು ರುಚಿನೇ ಅದ ಅನ್ನೋರು ಏನದ ರೀ ಫಸ್ಟ್ ಗೊತ್ತಾಗಲ್ಲ.
ಹ್ಮ್ ಹ್ಮ್.
ಅಂದ್ರೆ ಅದಕ್ಕೆ ಅದಕ್ಕೆ ಜಾಸ್ತಿ ಅದ ರೀ ಹುಳ.
ಹ್ಮ್.
ಇದು ಮಲ್ಲಿಕಾಕಿಲ್ರಿ, ಇಲ್ಲಿಂದ ಇಲ್ಲೇ ಇದು ಮಲ್ಲಿಕಾ ಗಿಡ ಅದ ರೀ, ಇದಕ್ಕೇನಿಲ್ಲ ನೋಡ್ರಿ ಜಾಸ್ತಿ.
ಹೌದ್ರಿ, ಇದಕ್ಕಿಲ್ರಿ.
ಕೇಸರಿ ಗಿಡಕ್ಕೆ ಯಾವ ಜರ್ ಜರ್ ಅದನ್ನೇ ಇರೋದು.
ಹಾಂ ಹಾಂ ಹಾಂ.
ಹಿಂಗಾಗಿ ಏನಾಯ್ತು ರೀ, ಅವ್ರಿಗೆ ಆಮದು ಅವ್ರು ಬಂದು ನೋಡಿದ್ರು. ಬಂದು ನೋಡಿಗೇಸ್ರಿ ಅವು ಮತ್ತು ಅವ್ರು ಅಲ್ಲಿಂದ ಏನದ ಅಂತಂದ್ರೆ ಅವು ಬೇ ಬೇರಿನ ಬೆಸನಿ ಏನೋ ಅದು ಅಮ್ಮದು ಕೊಟ್ರು ರೀ ಅವ್ರು. ಅವು ಏನದ ಅಂತಂದ್ರೆ ಬ್ಯಾಲರ್ದಾಗ ಹಾಕಿಗೇಸಿ ಹಿಂಗೆ ಒಂದೊಂದು ಗಿಡಕ್ಕೆ ಇಷ್ಟಿಷ್ಟು ಹಾಕ್ರಿ ನೀರು ಕಲ್ಸಿಗೇಸ್ ಅಂತಂದ್ರು. ಯಾಕೆ ಇಲ್ಲಕಂತ ಕಲ್ಸಿ ಹಾಕಿದೇವು ರೀ. ಮತ್ತೆ ಏನು ಮಾಡಿದ್ರಿ, ಅದೊಂದು ಮತ್ತೆ ಬಿ ಹಂಗೆ ಒಳಗೆ ಸುಣ್ಣದಬ್ಲೆ ಕಾಣ್ತಲ್ಲ ಸರ್, ಅದನ್ನು ಕೊಟ್ರು ಸರ್.
ಹ್ಞೂ ರೀ.
ಅದು ಬಂದಲ್ಲ, ಹಾಂ ಅದು ಹೋದಲ್ ಹೋದಲ್ಲೆಲ್ಲ ಏನದಂತಂದ್ರೆ ಹಚ್ಚಿರಿ ಒಳಗೆ ಲೇಪನೆ ಮಾಡಿ ಸ್ವಲ್ಪ ಮುಚ್ಚಿಬಿಡ್ರಿ, ಅದು ತಾನೇ ಸತ್ತು ಹೋತು ಅಂತಂದ್ರೆ ಅವಾಗ ಏನು ಹಿಡಿದು ಏನು ಕ ಜಾಸ್ತಿ ಇಲ್ರಿ.
ಪೌಡ್ರ್. ಸಮಸ್ಯೆ ಇಲ್ರಿ.
ಹ್ಞೂ ಜಾಸ್ತಿ ಇಲ್ರಿ, ಕಮ್ಮಿ ಆಗ್ಯದ ರೀ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಎಲ್ಲಾರು ಒಂದೊಂದು ಗಿಡಕ್ಕೆ ಅವ್ರು ಅಷ್ಟು ಗನ ಇಲ್ರಿ.
ಈಗ ವರ್ಷಕ್ಕೆ ಅಂದಾಜು ಎಷ್ಟು ಕಾಯಿ ಬಿಡ್ತದೆ?
ಅಂಜಾದ ಒಟ್ಟು ನಾವು ಲೆಕ್ಕ ಹಾಕಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಒಂದು ಗಿಡಕ್ಕರ ಮಿನಿಮಮ್ ಬರ್ಬೇಕು ರೀ ಇಪ್ಪತ್ತು ಮೂವತ್ತು ಕಿಲೋ ಐವತ್ತು ಕೆ ಜಿ ತನಕ ಬರ್ಬೇಕು ರೀ.
ಹ್ಮ್ ಹ್ಮ್. ಹ್ಮ್.
ಅಂದ್ರೆ ನಾವು ಹಿಂಗೆ ಇಷ್ಟೇ ಕ ಅಂತಂದು ನಾವು ಕಡ್ದಿಗೆ ಸಪ್ರೇಟ್ ಕಾಟ ಮಾಡಿಲ್ಲ ರೀ.
ಹ್ಮ್. ಯಾವ ಥರ ಮಾರಾಟ ಮಾಡ್ತೀರಿ?
ನಾವು ವರ್ಷಕ್ಕೆ ಮಾರಾಟ ನಾವು ಖುದ್ದು ಅದ ರೀ, ಖುದ್ದು ಮಾರ್ತೀವಿ ರೀ.
ಹ್ಮ್ ಹ್ಮ್. ಖುದ್ದೇ ಮಾರ್ತೀರಿ? ಎಲ್ಲೆಲ್ಲಿ ಮಾರ್ತೀರಿ?
ಇಲ್ಲೇ ರಟಗಲ್ದಾಗೆ ಮಾರ್ತೀವಿ ರೀ.
ಓಹೋ!
ಇದ್- ಹ್ಮ್ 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 ಹ್ಮ್
ರಟಗಲ್ದಾಗೆ ರೀ. ಹಾಂ, ನಮ್ಮ ಊರಾಗೆ ನಮ್ಮ ತಾಯಿ ರೋಡಿಗೆ ಕೊಡ್ತಾರೆ ರೀ.
ಹ್ಮ್
ನಮ್ಮ ಮನ್ಯಾಗ ಏನಂತಾರೆ, ಯಾರು ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಫೋನ್ ಹಚ್ತಾರೆ ರೀ.
ಹ್ಮ್ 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 ಒಟ್ಟ ಮಾರ್ಕೆಟಿಗೆ ಕಳ್ಸಿಲ್ರಿ?
ನಮ್ಗೊಂದು ಹತ್ತು ಕಿಲೋ ಬೇಕು, ನಮ್ಗೊಂದು ಇಪ್ಪತ್ತು ಕಿಲೋ ಬೇಕು. ಮಾರ್ಕೆಟ್ ಇಲ್ಲ ಸರ್ ಇವತ್ತಿಗೆ. ಹತ್ತು ವರ್ಷ ಆಯ್ತು ರೀ ಖರೆ ಅಂತಂದ್ರೆ ನಾಲ್ಕು ವರ್ಷ ಆಯ್ತು ರೀ ಮಾರ್ಲತ್ತ ನಾವು.
ಸ್ವ ಸ್ವಂತ ಮಾರ್ಕೆಟೇ ಮಾಡಿ.
ಇವತ್ತಿಗೆ ಮಾರ್ಕೆಟ್ಗೆ ಒಯ್ದು ಗೇಸ್ ಒಂದು ಒಂದು ಕಾಟನ್ ಮಾರಿಲ್ಲ ರೀ. ಇಲ್ಲೇ ರೀ ಗಿರಾಕಿಗೆಲ್ಲ ಇದು ಆಗ್ಯದ ರೀ.
ಹ್ಮ್ ಹ್ಮ್ ಹ್ಮ್
ಅದು ನಾವು ಕೆಮಿಕಲ್ ಒಂದು ಹಾಕಲ್ಲ ರೀ. ಇನ್ನೂ ಒಂದು ಎಳಕ್ಕೆ ಸ್ಪ್ರೇ ಮಾಡಿರ್ಬೋದು ರೀ, ಹೇಳಲ್ಲ ಇದು ಹೇಳಲ್ಲ ರೀ. ಏನದ ಸ್ಪ್ರೇ ಮಾಡಿರ್ಬೇಕು ರೀ ಕೆಮಿಕಲ್ ಖರೆ, ಕಾಯಿ ಮಾತ್ರ ಕೆಮಿಕಲ್ ಹಚ್ಚಲ್ಲ.
ಆ ತಾನೇ ಹಣ್ಣು ಆಗ್ತದ.
ಏನದ ರೀ ನಾವು ಕಾಯಿ ಇವೇನು ಪಾಡ್ ಬೀಳತ್ತವ್ರಿ ಕಾಯಿ ಗಿಡದ ಮ್ಯಾಗಿನ ಕಾ ಹಣ್ಣಾಗಿ ಸುದಕ್ಕೆ ಕೊಟ್ಟಿದ್ದೇವೆ ರೀ.
ಹ್ಮ್ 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 ಹ್ಮ್
ಕೆಲವೊಬ್ರು ಆಫೀಸರ್ಗಳು ನಮ್ಮಲ್ಲಿ ಇಲ್ಲಿ ನಮ್ಮ ಸರ್ಗಳಿಗೆ ಏನಂತಂದ್ರೆ ಗಿಡದ ಮ್ಯಾಗಿನ ಹಣ್ಣೇ ಬೇಕಂತಂದ್ರು. ಯಾಕೆ ಇಲ್ಲ ತೋರಿ ಅಂತ ಅವ್ರಿಗೆ ಹಣ್ಣೇ ಹಾಗೆ ಕಾಯಿನೇ ಕೊಟ್ಟಿದ್ದೇವೆ ರೀ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗ ನಾವು ಅಡಿ ಹಾಕ್ಬೇಕಂತಂದ್ರೆ ಭೀ ಇದೇ ರೀ ಏನಂತಂದ್ರೆ ಕವಳಿ ಹುಲ್ ರೀ.
ಹ್ಮ್
ಇಟ್ಟು ಏನದ ವಾಡ್ಯಾರ ಮನಾರ ಅದಾರ ನಮ್ಮ ಕಡೆ, ವಾಡೆ ಒಯ್ದು ಹಾಕ್ತೀವಿ ರೀ ಅದ್ರಾಗ ಹಣ್ಣು.
ಕಬ್ಬಿನ ವಾಡೆ ಕೌಳುಲ್ ಹಾಕಿದ್ರಾಯ್ತು, ಹಣ್ಣು ಆಗ್ತದ್ರಿ.
ಹಾಂ ಆಯ್ತು ರೀ, ಹಣ್ಣು ಹಾಕ್ತೀವಿ.
ನ್ಯಾಚುರಲ್ ಆಗಿ ಹಣ್ಣು ಮಾಡ್ತೀರಿ.
ನ್ಯಾಚುರಲ್ ಆಗೇ ಕೊಡ್ತೇವೆ ರೀ ಯಾರಿಗೆ ಭೀ ಹಾಂ.
ಓಹೋ ಹೋ, ಹಂಗಾಗಿ ಜಾಸ್ತಿ ಜನ ಇಷ್ಟಪಡ್ತಾರೆ.
ಇಲ್ಲಿ ಹೋದ್ರೆ ನಾವು ಖಾಲಿ ಕಾಯಿ ಕ ಬಂದಿದ್ದ ಕಾಯಿ ಇರ್ಲಾಕ ರೀ ಒಯ್ದು ನಾವು ಫ್ಯಾನಿಗೆ ಗಾಳಿಗೆ ಇಡಲಕ್ ರೀ ತಾನೇ ಹಣ್ಣು.
ಹ್ಮ್ ಓಹೋ ಹೋ.
ಮುಚ್ಚಲ್ ಹೋದ್ರೆ ಭೀ ಇಲ್ರಿ.
ಹ್ಮ್ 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 ಹ್ಮ್
ಖಾಲಿ ಹಣ್ಣು ಆಲತ್ತತಿ. ಈಗ ಒಂದು ಗಿಡಕ್ಕೆ ನಾಲ್ಕು ಕಾಯಿ ಬೀಳಲಕ್ ರೀ.
ಹಾಂ ರೀ.
ಆ ಕಾಯಿಗಳು ಹಸು ಕಡ್ದು ನಾವು ಮನ್ಯಾಗ ಖುಲ್ಲ ಹಾಕಲಕ್ ಫ್ಯಾನಿನ ಗಾಳಿಗೆ.
ತಾನೇ ಹಣ್ಣು ಆಗ್ತದೆ.
ಎಂಟು ನಾಲ್ಕು ದಿನದಾಗ ಕಾಯಿ ಒಳಗೆ ಮತ್ತೆ ಮೆತ್ತಗೆ ಆತವ್ರಿ. ಅವು ನಾಲ್ಕು ದಿನ ಅವು ತಕೊಂಡು ಮತ್ತೆ ನಾಲ್ಕು ದಿನಕ್ಕೆ ಮತ್ತೆ ಮೆತ್ತಗೆ ಆತವೆ ರೀ.
ಹ್ಮ್ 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 ಒಟ್ಟು ನ್ಯಾಚುರಲ್ ಆಗೇ ಮಾರಾಟ ಮಾಡ್ತೀರಿ.
ಹ್ಞೂ ನ್ಯಾಚುರಲ್ ಹಾಂ ಟೇಸ್ಟಿಂಗ್ ಭೀ ಚಲೋ ಅವ ರೀ. ಕೇಸರ ಫಸ್ಟ್ ಸ್ಟಾರ್ಟಿಂಗ್ ರೀ ನೂರು ನೂರು ರೂಪಾಯಿ ಕೆ ಜಿ ಮಾರ್ತೀವಿ ರೀ.
ಹೆಂಗ್ ಕೆ ಜಿ ಹೋಗ್ತಾವ್ರಿ? ಹ್ಮ್
ಅಲ್ಲಿಂದ ಜರ ಆ ಕಡೆ ಈ ಕಡೆ ಮಾರ್ಕೆಟ್ನಾಗ ಹೆಚ್ಚಿಗೆ ಜಾಸ್ತಿ ಕಾಯಿ ಬಂತು ಐಂಶಿ ರೂಪಾಯಿ ಕೆ ಜಿ.
ಕಡಿಮೆ ಮಾಡ್ತೀರಿ. ಹ್ಮ್ ಹ್ಮ್ ಎಂಬತ್ತು.
ಲಾಸ್ಟ್ ಐಂಶಿನೇ ಮಾರಿದೇವೆ ರೀ. ಅದಕ್ಕನ ಎಂಬತ್ತು ರೂಪಾಯಿ ಕೆ ಜಿ ಕೆಳಗೆ ಮಾಡಿಲ್ಲ ಯಾವಾಗಾದ್ರೆ.
ಹ್ಮ್ ಹೆಂಗ್ ಅಂತಾರೆ ನಿಮ್ಮ ಹಣ್ಣು ತಿಂದವ್ರು?
ಎಲ್ಲರೂ ಚಲೋ ಅಂತಂದಾರೆ ಸರ್ ಇವತ್ತಿಗೆ.
ಹ್ಮ್ ಹ್ಮ್
ಯಾರೂ ಹಿಂಗೆ ಹುಳಿ ಅವ ಅದು ಅದು ಅಂತ ಅಂದಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಊರಾಗರ ನಮ್ಮ ಇದು ಇದ್ದಂಗೆ ಅದಾರ ಸರ್ ಸುಮ್ ಕೇಳ್ಬೇಕಂದ್ರೆ. ಈ ರಟಗಲ್ದಾಗ ನರ್ಸಪ್ಪವ್ರ ಕಾಯಿ ಅವರು ಚಲೋ ಅಪ್ಪ ಅಂತಂದು ಅಂತಾರೆ.
ಹ್ಮ್ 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 ಹ್ಮ್
ಯಾರಾದರೂ ಕೇಳಿದವ್ರು ಎಲ್ಲರೂ ಒಬ್ಬರು ತೊಗೊಂಡು ಈಗ ಇವತ್ತು ನಮ್ಮಲ್ಲಿ ಒಬ್ಬ ಮನುಷ್ಯ ತೊಗೊಂಡನಂತಂದ್ರೆ ಅವ್ರು ಬೀಗರಿ ಸುದಿಗೆ ಕಳ್ಸ್ಯಾರ ಇಲ್ಲಿ ಅಂತ.
ಈಗ ಹ್ಮ್, ಈ ಕ- ಆ ಹಣ್ಣಿನ ತೋಟದ ಜೊತೆಗೆ ಮತ್ತೆ ಏನೇನ್ ಮಾಡ್ಕೊಂಡ್ರಿ ಉಪಕಸಬುಗಳು?
ಉಪಕಸಬರಿ ನಮ್ಮದು ಯಾವಾಗಿನ ಹಿಡ್ದು ನಮ್ಮ ತಾಯಾರ ತಂದೆ ಹಿಡ್ದು ನಮ್ಮ ಮುತ್ಯಾರು ಹಿಡ್ಕೊಂಡ್ರಿ ಭಾರಿ ದಂಧನೆ ಅದ ರೀ.
ಹ್ಮ್ ಹ್ಮ್ ಹ್ಮ್
ಭಾರಿ ದಂಧೆ ರೀ. ಸಿಂಧಿ ಪರ್ಕಿ ಕೊಯ್ಕೊಂಡ್ ರೀ, ಅದೇ ಭಾರಿ ದಂಧೆ ಮಾಡ್ಕೋತೇವೆ ರೀ.
ಹ್ಮ್ ಹ್ಮ್
ಈಗ ಏನದ ಮಳೆಗಾಲ ಚಳಿಗಾಲ ಈ ಬ್ಯಾಸಿಗೆ ಇಟ್ಟೆ ಇದು ದಂಧೆ ಬರ್ತದೆ, ಒಂದು ತಿಂಗಳು ನಡೀತದೆ ರೀ ಇದು ಮಾವಿನ ಸೀಸನ್.
ಹ್ಮ್ ಹ್ಮ್
ಅಲ್ಲಿಂದ ಮತ್ತೆ ಅವೇ ಮಾಡ್ಕೊಂಬಂದ್ರ ನಮಗೆ ಭಾರಿ ಕೆಲಸ ಮಾಡ್ತೇವೆ ರೀ.
ಓಹೋ ಹೋ. ಹ್ಮ್ ಹ್ಮ್ ಅದ್ರ ಜೊತೆಗೆ ತೋಟನೂ ಮಾಡ್ಕೊಂಡ್ರಿ.
ಹಾಂ ತೋಟ ರೀ ಹಾಂ ಅದು ಮಾ ಭಾರಿ ದಂಧೆ ಮಾಡ್ಕೋತಾನೆ ತೋಟ ಮಾಡಿದೇವೆ ರೀ.
ಹ್ಮ್ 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 ಇದಕ್ಕೆಲ್ಲ ನೀರಿನ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡ್ರಿ?
ಏನೂ ಇದ್ದಿಲ್ಲ ಸರ್ ಫಸ್ಟ್ ಇದ್ರದ್ದು ಹೊಲ ಏನೂ ಇದ್ದಿಲ್ಲ ರೀ. ನೀರು ಬಾವಿ ಅದ ರೀ ಸರ್, ಬಾವಿ ಅದ ರೀ.
ಹ್ಮ್ ಹ್ಮ್ ಬಾವಿ ನೀರು ಸಫಿಷಿಯಂಟ್ ಆತ್ರಿ?
ಹಾಂ ಹಾಂ ಆಯ್ತು ಸರ್.
ಹ್ಮ್ ಒಟ್ನಲ್ಲಿ ಆ, ತೋಟಗಾರಿಕೆ ಕೃಷಿಯಿಂದ ಆದಾಯ ಆಗ್ಯದ್ರಿ.
ಹಾಂ ಅದಾಗಿದೆ ಸರ್.
ಹ್ಮ್.
ಹಾಂ
ಕೃಷಿ ವಿಜ್ಞಾನ ಕೇಂದ್ರದವರು ಸಹಾಯ ಮಾಡ್ಯಾರ.
ಸಹಾಯ ಮಾಡಿರಿ ಸರ್, ಅವ್ರನ್ನು ಹೆಲ್ಪ್ ಮಾಡ್ಯಾರ ರೀ.
ಹ್ಮ್ ಹ್ಮ್
ಏನರ ಸಮಸ್ಯೆ ಇತ್ತಂದ್ರೆ ಅವ್ರಿಗೆ ಫೋನ್ ಮಾಡಿದೇವೆ ರೀ, ಅವ್ರ ಗ್ರೂಪ್ನಾಗ ಇದ್ದೇವೆ ರೀ. ಅವ್ರ ಗ್ರೂಪ್ನಾಗ ಹಿಂಗೆ ಆಲತ್ತೀರಿ ಸರ್ ಅಂತಂದು ಹೂವಿದು ಫೋಟೋ ಅಲ್ರಿ ಗಿಡದ ಫೋಟೋ ಅಲ್ಲಿ ಹಾಕಿದೇವು ಅಂತಂದ್ರೆ ಇಮಿಡಿಯೇಟಾಗಿ ಅವಾಗಿಂದ ಅವಾಗ ಹೇಳ್ತಾರೆ ಏನು ಸಮಸ್ಯೆ ಅದ ಏನು.
ಹ್ಮ್ ಹ್ಮ್. ಹಾ, ನಮಸ್ಕಾರ ಅಮ್ಮ.
ಹಾಂ, ನಮಸ್ಕಾರ.
ನಿಮ್ಮ ಹೆಸ್ರು ರೀ?
ಸಾಯಮ್ಮ ರೀ.
ಹಾಂ ಹಾಂ ಈಗ ಅದು ಹಣ್ಣಿನ ತೋಟ ಮಾಡೀರಿ, ಭಾಳ ಚಂದ ಮಾಡೀರಿ.
ಹ್ಞೂ ಹಾಂ,
ಆ, ನಮ್ಗಂತೂ ಭಾಳ ಖುಷಿ ಆಯ್ತು ನಿಮ್ಮ ತೋಟ ನೋಡಿ.
ಹೌದು ರೀ.
ಆ, ನಿಮ್ಗೆ ಹೆಂಗ್ ಅನಸ್ತದ್ರಿ?
ನಮ್ಗೆ ಖುಷಿಲಿಂದೇ ಮಾಡಿಸಿ ಮಾಡೀವಿ ರೀ ನಾವು.
ಹ್ಮ್ ಹ್ಮ್ ಹ್ಮ್
ಹಿರ್ಗಳು ಇಟ್ಟು ತೊಗೊಂಡು ಇಟ್ಟಾರ್ರಿ.
ಹ್ಮ್ ಹ್ಮ್
ಅದ್ರಾಗೆ ಇಟ್ಟು ತೋಟ ಮಾಡ್ಕೊಂಡೇವ್ರಿ.
ಹ್ಮ್ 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 ಮ- ಮೇ ಮುಖ್ಯ ವೃತ್ತಿ ಏನಮ್ಮ ನಿಮ್ದು? ಏನ್ ಕೆಲಸ ಮಾಡ್ತೀರಿ?
ಮುಖ್ಯ ವೃತ್ತಿ ಅಂದ್ರೆ ನೋಡ್ರಿ, ಬಾರಿಗಿನೇ ಮಾಡ್ತೀವ್ರಿ ನಾವು.
ಹ್ಮ್ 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 ಕಸಬಾರಿಗೆ.
ಕಸಬ್ ಅದೇ ಅದ ರೀ.
ಹ್ಮ್ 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 ಹ್ಮ್
ಹಾಂ, ಕಸ ಬಾರಿಗಿನೇ ಮಾಡ್ತೀವಿ ಯಾವಾಗಲೂ. ಅದು ಮಾಡ್ತಾ ಮಾಡ್ತಾನೆ ಇದು ಮಾಡಮ ಅಂತ ಮಾಡ್ದೇವ್ರಿ ನಾವು.
ಹ್ಮ್ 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 ಇದರಿಂದ ಅನುಕೂಲ ಆಗ್ಯದ್ರಿ?
ಹಾಂ. ಹಾಂ, ಅನುಕೂಲ ಆಗ್ಯದ ನೋಡ್ರಿ.
ಹ್ಮ್ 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 ಹಣ್ಣೆಲ್ಲ ನೀವೇ ಮಾರಾಟ ಮಾಡ್ತೀರಿ?
ನಾವೇ ಮಾರಾಟ ಮಾಡ್ತೀವ್ರಿ.
ಎಲ್ಲೆಲ್ಲಿ ಮಾರ್ತೀರಮ್ಮ?
ಇಲ್ಲಿ ಊರಾಗೆ, ನಮ್ಮ ಊರಾಗೆ ಮಾಡ್ತೀವಿ, ಮಾರ್ತೀವ್ರಿ.
ಹ್ಮ್ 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 ಸಂತೆ ಅದೇನ್ರಿ?
ರೇಟ್ಗಲ್ದಾಗೆ. ಸಂತಿ ಎಂಟು ದಿನಕ್ಕೊಮ್ಮೆ ಆತದ್ರಿ.
ಹಾಂ ರೀ.
ಅದನ್ನ ಎಂಟು ದಿನಕ್ಕೊಮ್ಮೆ ಮಾರ್ತೀವ್ರಿ. ದಿವಸ ಭೀ ಕುಂತು ರೋಡಿನ ಮೇಲೆ ಮಾರ್ತೀವ್ರಿ.
ಹ್ಮ್ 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 ಹೆಂಗ ಹಣ್ಣು ಚಲೋ ಅಂತಾರ?
ಮನಾರ್ ಚಲೋ ಅಂತ ಅಂತಾರೆ, ಹೇಳ್ತಾರ್ರಿ, ಒಯ್ತಾರ್ರಿ.
ಹ್ಮ್ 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 ಒಟ್ಟ ಚ- ಚಲೋ ಅನ್ಸ್ಯದ ತೋಟ ಮಾಡಿದ್ದು.
ಹಾಂ, ಚಲೋ ಅನ್ಸ್ಯದ ನೋಡ್ರಿ.
ಸರಿ ಅಮ್ಮ. ನಮಸ್ಕಾರ.
ಹಾಂ, ನಮಸ್ಕಾರ.
ಮೀ ಮೀನು ಸರ್, ಅದು ಏನದ ಅಂತಂದ್ರೆ ಬುಡದಾಗ ಏನದ ಅಂತಂದ್ರೆ ಗೊಬ್ಬರ ಕೊಡೋದ್ರಿ.
ಹ್ಮ್
ಆಯ್ತು, ಏನದ ಅಂತಂದ್ರೆ ಈಗ ನಾವು ಹೂವು ಬಂದಾಗ ಅಂದ್ರೆ ಸ್ಪ್ರೇ ಮಾಡ್ಬೇಕಂತಂದ್ರೆ ಇದು ಮೀನದ ಎಣ್ಣೆ ಅದ ನೋಡ್ರಿ, ಫಿಶ್.
ಫಿಶ್ ಅಮಿನೋ ಆಸಿಡ್ ಮಾಡಿರೇನು ಸರ್?
ಹಾಂ, ಇದು ಏನಂತಂದ್ರೆ ಐದು ಕಿಲೋ ಬೆಲ್ಲ ತೊಗೊಂಡಿದ್ದೇವೆ ಸರ್.
ಯಾವ ಥರ ಮಾಡಿರಿ ಇದು? ಹ್ಮ್
ಆಯ್ತು, ಐದು ಕಿಲೋ ಮೀನ ತೊಗೊಂಡಿದ್ದೇವೆ ರೀ.
ಮೀನಾ? ಓಹೋ.
ಐದು ಲೀಟ್ರ್ ಗೋಮೂತ್ರ ಹಾಕಿದೇವೆ.
ಹ್ಮ್ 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 ಎಷ್ಟು ದಿನ ಆಗ್ಯದ್ರಿ ಈಗ?
ಹಾಂ, ಒಟ್ಟು ಹದಿನೈದು ಲೀಟ್ರ್ ಆಗ್ಯಾವ ನೋಡ್ರಿ. ಈಗ ರೀ ಮತ್ತೆ ಮೂರು ತಿಂಗಳು ಆಯ್ತು ರೀ.
ಹ್ಮ್ ಹ್ಮ್ ರೆಡಿ ಆಗ್ಯದ್ರಿ?
ಹಾಂ, ರೆಡಿ ಆಗ್ಯದ ಸರ್ ಈಗ.
ಹ್ಮ್ ಹ್ಮ್
ಈಗ ಏನದ ಐತ್ ಸಂಡೇ, ಈ ಸಂಡೇ ಹೊಡಿಬೇಕಮ್ಮ ಇದು ಅದ ಸರ್. ಸ್ಪ್ರೇ ಮಾಡ್ಬೇಕು ರೀ.
ಸ್ಪ್ರೇ ಮಾಡ್ತೀರಿ?
ಹಾಂ.
ಓಕೆ.
ಹ್ಞೂ.
ನಮಸ್ಕಾರ ಅಕ್ಕ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಗೀತಾ ರೀ.
ಹ್ಮ್ ಹ್ಮ್ ಆ, ಏನ್ ಮಾಡ್ತಾ ಇದೀರ ಅಕ್ಕ ಇಲ್ಲಿ?
ಇದು ಫರ್ಕಿ ಸೀಳತ್ತೇವ್ರಿ, ಬಾರ್ಗಿ ಮಾಡ್ತೇವ್ರಿ.
ಓಹೋ ಹೋ, ಇದು ಎದ್ರದ್ದು ಅದು ಇದಾದ್ರಿ ಇದು?
ಹ್ಮ್ ಇದು ಸಿಂಧಿ ಗಿಡ ಅಂತಾರ ನೋಡ್ರಿ.
ಈಚಲ ಗಿಡ.
ಹಾ.
ಓಹೋ, ಇಲ್ಲೇ ಸಿಗ್ತಾವ್ರಿ ನಿಮ್ಗ?
ಕರ ಏ, ಸ್ವಲ್ಪ ದೂರ ಹೋಗ್ಬೇಕ್ರಿ, ಒಂದ್ ಎರಡ್ ಕಿಲೋಮೀಟರ್ ರೀ.
ಹ್ಮ್ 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 ಇವ್ ಕೊಯ್ಕೊಂಬಂದು ಈ ತರ ಎಲ್ಲಾ ಬಾರಿಗೆ ತಯಾರು ಮಾಡ್ತೀರೇನ್ರಿ?
ಈ ತರ ಮಾಡ್ಬೇಕ್ರಿ, ಈ ತರ ಜುಟ್ಟು ಮಾಡ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಬಾರ್ಗಿ ರೆಡಿ ಮಾಡ್ಬೇಕ್ರಿ. ಅಲ್ಲದ ನೋಡ್ರಿ.
ಹ್ಮ್ ಹ್ಮ್
ಬಾರ್ಗಿ ತೋರ್ಸ್ಬೇಕೇನ್ರಿ? ತೊಗೊಂಡ್ ಬರ್ರಿ ಎರಡ್ ಬಾರ್ಗಿ. ರೌಂಡ್ ತಿಸ್ಕೊಂಡ ಈಗ ತಗೊಂಡ.
ಓಹೋ, ಈ ತರ ತಯಾರು ಮಾಡ್ತೀರೇನ್ರಿ?
ಹಾ, ಈ ತರ ಮಾಡ್ತೇವ್ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಈ ತರ ಮಾಡಿ ಎಂಟ್ ದಿವ್ಸಿಗೊಮ್ಮೆ ಶನಿವಾರ ಶನಿವಾರ ಒಯ್ತಾರ್ರಿ ನಮ್ಮ ಮಾಲಕರು.
ಹ್ಮ್ ಹ್ಮ್ ಮಾರ ಸಂತಿಗೆ ಒಯ್ದು ಮಾರ್ತಾರ್ರಿ.
ಸಂತಿಗ್ ಒಯ್ದು ಮಾರ್ಕೊಂಡ್ ಬರ್ತಾರ್ರಿ.
ಎಷ್ಟಕ್ಕೊಂದ್ ಮಾರ್ತೀರಕ್ಕ?
ಅದೇ ಹತ್ತ್ ರೂಪಾಯಿಗ್ ಒಂದ್ರಿ.
ಹ್ಮ್ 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 ಗುತ್ತ ಕೊಟ್ಟು ಬಿಡ್ತೀರಿ.
ಗುತ್ತ ಕೊಟ್ ಬಿಡ್ತೇವ್ರಿ. ಗುತ್ತ ಕೊಟ್ ಬಿಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಮತ್ತ ಇದು ಮುಗಿತಂದ್ರು ಮತ್ತ ಹೋಗಿ ಮತ್ತ್ ತರ್ಬೇಕ್ರಿ.
ಹ್ಮ್ ಹ್ಮ್ ಕಟ್ ಮಾಡ್ಕೊಂಡ್ ಬರ್ಬೇಕು.
ಹ್ಮ್ ಕಟ್ ಮಾಡ್ಕೊಂಡ್ ಬರ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ದೂರ ಹೋಗ್ಬೇಕ್ರಿ ಮುಳ್ಳಾಗ ಎಲ್ಲಾ.
ಎಲ್ಲ ಕಷ್ಟ ಆದ್ರಿ.
ಎಲ್ಲಾ ಕಷ್ಟ ಅದ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಚಳ್ಯಾಗ ಮಳ್ಯಾಗ ಎಲ್ಲಾ ಹೋಗ್ಬೇಕು. ಮತ್ತ ಇಲ್ಲಿ ಇರ್ತೇವ ಅಂದ್ರ ಬಿ ಈಗ ಎಲ್ಲಾರು ಇದ್ರ ಚಂದ ಅದ ನೋಡ್ರಿ.
ಹ್ಮ್ ಹೊಲ್ದಾಗೆ ಇರ್ತೀರಿ?
ಹೊಲ್ದಾಗೆ ಇರ್ತೇವ್ ನೋಡ್ರಿ ಅಷ್ಟು ಮಂದಿ, ಅತ್ತೆರ ಮಾವಾರ ರೀ ಎಲ್ಲಾರು ಇದ್ದೇವ್ರಿ.
ಹ್ಮ್ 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 ಹ್ಮ್
ಇವ್ ಇಬ್ಬರ ನಾಲ್ಕ್ ಮಂದಿರ ಬೇಕ್ ನೋಡ್ರಿ. ಒಬ್ರು ಇದ್ರ ಅಂದ್ರ ಅಂಜಿಕೆ ಆತದ ನೋಡ್ರಿ.
ಹೌದೌದು. ಹ್ಮ್ ಇಲ್ಲಿ ತೋಟ ಮಾಡಿರೇನಮ್ಮ?
ಹಾ, ಇಲ್ಲೇ ತೋಟ ಮಾಡಿದ್ವಿ ನೋಡ್ರಿ.
ಹ್ಮ್ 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 ಕೋಳಿ ಎಸವಮ್ಮ?
ಇದೇ ಗಿ- ಕೋಳಿ ಒಂದು ಹದಿನೈದ್ ಅವ ನೋಡ್ರಿ.
ಹ್ಮ್ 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 ಹ್ಮ್.
ಹದಿನೈದು ಅವ, ಎಕಡೆ ಕಡೆ ಹೋಗ್ಯಾವನರಿ ಅವು.
ಹ್ಮ್ ಅಂದ್ರೆ ಇಲ್ಲೇ ತೋಟದಾಗ ಇರ್ತೀರಿ, ಕೋಳಿ ಕುರಿ ಮಾಡ್ಕೊಂಡ್ರಿ.
ಹ್ಮ್ ಅವೇ ಮಾಡ್ಕೊತಿರ್ತೇವ್ರಿ.
ಹ್ಮ್ ಹ್ಮ್ ತೋಟದಾಗ ಏನೇನ್ ಕೆಲಸ ಮಾಡ್ತೀರಮ್ಮ?
ತೋಟದಾಗ ಹುಲ್ ಇತ್ತಂದ್ರ ಹುಲ್ ಕಿತ್ತೇವ್ರಿ.
ಹ್ಮ್ ಹ್ಮ್
ಮತ್ತ ಇದಕ್ಕೂ ಏನಂತಾರ ಗಿಡಗಳಿಗೆ ಫ್ರೆಶ್ ಇದು ಮಾಡ್ತೇವ್ರಿ, ಎಣ್ಣೆ ಹೊಡಿತೇವು.
ಹ್ಮ್ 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 ಹ್ಮ್
ನಾನ್ ಜರ ನೀರ್ ಹಾಕ್ತೀನಿ, ಅವ್ರ ಹೊಡಿತಾರ್ರಿ.
ಹ್ಮ್ ಹ್ಮ್ ಒಟ್ಟ ನಿಮ್ಮ ವೃತ್ತಿ ಜೊತೆಗೆ ತೋಟನು ಮಾಡ್ಕೊಂಡ್ ಹೊಂಟಿರಿ.
ಹ್ಮ್ ತೋಟನು ಮಾಡ್ಕೋತೀವಿ ನೋಡ್ರಿ. ಬಾಳ ಕಷ್ಟ ಅದರಿ, ಏನ್ ಮಾಡ್ಬೇಕ್ರಿ.
ಹ್ಮ್ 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 ಮಾಡ್ಬೇಕಲ್ಲಮ್ಮ.
ಹ್ಮ್ ಮಾಡ್ಬೇಕ್ ನೋಡ್ರಿ, ಮತ್ತ್ ಮಕ್ಳಿಗ್ ಸಾಲಿಗ್ ಕಳಸ್ಬೇಕ್ರಿ.
ಹ್ಮ್ ಹ್ಮ್ ಎಷ್ಟ್ ಮಂದಿ ಆರ್ರಿ?
ನಾಕ್ ಮಂದಿ ರೀ, ಮೂವರು ಹೆಣ್ಮಕ್ಳ್ರಿ.
ಓ ಹೋ ಹೋ ಹೋ.
ಒಬ್ಬ ಗಂಡ ಮಗರಿ.
ಹಾಯ್.
ಬಾಯ್ ಆಯ್ತ್.
ಚಲೋ ಓದ್ರಿ.
ಹ್ಮ್.
ನಿಮ್ಮ ಅಮ್ಮನ್ ತರ ಕೆಲ್ಸ ಮಾಡ್ಬೇಡ್ರಿ, ನೌಕರಿ ಮಾಡ್ರಿ ನೀವೆಲ್ಲರೂ.
ಮಾಡ್ತಾರ ಏನೇನ್ ಮಾಡ್ತಾರ ನೋಡ್ರಿ ಅವ್ರ ಹಣೆ.
ಓಕೆ ಅಕ್ಕ, ನಮಸ್ಕಾರ ಅಕ್ಕ.
ಹಾ ನಮಸ್ಕಾರ ರೀ.